ಸ್ವಲ್ಪ ಇಲ್ಲಿ ಬನ್ನಿ, ಸ್ವಲ್ಪ ಬಗ್ಗಿಸಿದೆ ಇಲ್ಲಿ ಇಲ್ಲಿ ನಾವಿಲ್ಲಿ ಮುಂದೆ ಬಂದರೆ ಹಾಂ ಸೋ ಮೆನಿ ಮಾಸರೀಶ್ವರ.
ಸಹಸ್ರ.
ಈ ಕಡೆನೂ ಸಹಸ್ರ. ಎಲ್ಲಿಂದ ಎಲ್ಲಿವರೆಗೂ ನೋಡ್ತಾ ಇರ್ತೀವಿ, ಸಹಸ್ರಲಿಂಗಗಳೇ ಕಾಣುತ್ತೆ.
ಹಾಂ, ತಗೊಳ್ಳಿ, ಒಳಗಡೆ ಹೋಗಿ ತಗೋಬೇಕು. ಅಲ್ಲಿ ಅಲ್ಲಿ ಹೋದರೆ ಬರ್ತಾ ಇದೆಯಾ? ಹಾಂ, ನೋಡಿ, ಒಂದು ಸಾವಿರ. ಇನ್ನೂ ಹತ್ರ ಬನ್ನಿ, ಇನ್ನೂ ಹತ್ರ ಬನ್ನಿ, ಕಾಣಿಸ್ತಾ.
ಅಲ್ಲಿ ಸ್ವರ್ಗದ ದಿವ್ಯ ದರ್ಶನ ಇದೆ ಅಣ್ಣ.
ಈಗ ಲಾಸ್ಟ್ ಎಂಡಿಂಗ್ ಹೋಗ್ತಾ ಇದ್ದೀವಿ ಅಕ್ಕ.
ಇದು.
ಇದಕ್ಕೆ ಇವತ್ತು ಪ್ರಪಂಚ ಇದು ಹೇಗಿರುತ್ತೆ ಅಂತ ನಾವು ಮಾಡಲ್ ಕೊಡ್ತೀವಿ. ಇರುವುದೇ ನರಕದಲ್ಲಿ.
ಲಾಸ್ಟ್
ಹೇಗಿದೆ, ಇವತ್ತು ಎಲ್ಲ ಬರ್ತಾರೆ, ಬರ್ತಾರೆ, ಬರ್ತಾರೆ.
ಮನೋವಿಕಾರ
ಅಸ್ಥಿ ಪಂಜರ ಸುಖ ಬಂದಿದೆ. ಇವಾಗ ಹೇಗೆ ನೋಡಿ, ದುಃಖ ಇದೆ, ಶಾಂತಿ ಇದೆ, ಎಲ್ಲದನ್ನು ಸುಖ ಬಂದಿದೆ.
ರೂಪಿ ರಾಕ್ಷಸ.
ಎಲ್ಲಿ ನೋಡಿದ್ರು ಗಲೀಜು ಬಂದ ಪ್ರಪಂಚನೇ ಆ ಥರ. ಇಲ್ಲಿ ನೋಡಿದ್ರೆ ಒಂದು ಕಡೆ ಪ್ರಕೃತಿ ಯಾವ ಥರ ಇಲ್ಲಿ ಒಂದು ನಾಶ ಮಾಡ್ತಾ ಇದೆ ಪ್ರಪಂಚವನ್ನು ನೋಡ್ತಾ ಇದ್ದಾರೆ. ಗುರು ರೂಪವನ್ನು ತೋರಿಸ್ತಾ ಇದೆ. ಭಗವಂತ ಹೇಳ್ತಾ ಇದ್ದಾರೆ, ಇಂಥ ನರಕ ಬೇಕಾ ಮಕ್ಕಳೇ ನಿಮಗೆ? ಬೇಡ ತಾನೆ ಅಂತ ಹೇಳಿ. ಬೇಡ ಅಂದರೆ ನೋಡಿ, this is called ನರಕ ಅಂತ ತೋರಿಸ್ತೀವಿ. ಈ ನರಕದಿಂದ ವಾಪಸ್ ಕೊನೆ ತೋರಿಸಿ ಸ್ವರ್ಗವನ್ನು ತೋರಿಸಿ. ಅಲ್ಲಿಗೆ ಹೋಗ್ಬೇಕಂದ್ರೆ ಓನ್ಲಿ ಜಸ್ಟ್ ನಾವು ಮಾಡಬೇಕಾಗ್ತದೆ. ಇಲ್ಲಿ ಒಂದು ರೋಡ್ ಇದೆ, ಆ ರೋಡ್ನಲ್ಲಿ ಪ್ರಯಾಣ ಮಾಡಬೇಕು. ಒಂದು ಕಾಮವಿಕಾರ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈ ಐದನ್ನು ಯಾರು ಜಯಿಸ್ ಜಯಿಸ್ತಾರೆ?
ಕಾಮ, ಕ್ರೋಧ, ಮೋಹ, ಲೋಭ, ಮೋಸ, ಅಹಂಕಾರ ಇದು ತೊರಿಬೇಕು.
ಸ್ವಲ್ಪ ಅಹಂಕಾರ, ಅಹಂಕಾರ, ಈ ಐದನ್ನು ನಾವು ಈ ಥರದ್ರೆ ನಾವು ಸ್ವರ್ಗವನ್ನು ಸೇರಿಸ್ತೀವಿ. ಆ ಸ್ವರ್ಗ ಹೇಗಿರುತ್ತೆ? Please come. This is ಸ್ವರ್ಗ ಮಾಡೆಲ್. This is ಸ್ವರ್ಗ ಮಾಡೆಲ್. ಇದು ಸ್ವರ್ಗ ಮಾಡೆಲ್ ತೋರಿಸಿದ್ರು. ಇಲ್ಲಿ ಹೇಗಿರುತ್ತೆ ನಿಜವಾಗ್ಲೂ ಇದು ಈಶ್ವರ ಪರಮಾತ್ಮ ಹೇಳಬೇಕು, ಭಗವಂತ ಭಗವಂತ ಹೇಳಿದ್ರೆ ಗೊತ್ತಾಗುತ್ತೆ, ನಮ್ಗೆ ಗೊತ್ತಾಗಲ್ಲ. ಇಲ್ಲಿ ಶ್ರೀಕೃಷ್ಣ ಹೇಗೆ ಬಾಲ್ಯತನದಲ್ಲಿ ಇರ್ತಾನೆ, ಅಲ್ಲಿ ಸರಿ ಬಂಗಾರ ಮನೆಗಳಿರುತ್ತೆ ಅಲ್ಲಿ ಸ್ವರ್ಗದಲ್ಲಿ. ಸ್ವ ಬಂಗ everything is twenty four carat pure. Night ಅಲ್ಲಿಗೆ ನಮ್ಗೆ ಇಲ್ಲಿ ಅಂತ ಲೈಟ್ ಇದೆ, ಪ್ರಕಾಶ ಕೊಡ್ತಿರತ್ತ ಮಿನಿಸ್ಟರ್ಗಳು. ಅಲ್ಲಿ ಎಲ್ಲಿದೆ ಸ್ವರ್ಗದಲ್ಲಿ? ಆ ಕಾಲದಲ್ಲಿ ಇಲ್ಲವೇ ಇಲ್ಲ. ಸ್ವರ್ಗ ಇದು ಬಂದಿದೆ, ಎಲೆಕ್ಟ್ರಿಸಿಟಿ ಎಲ್ಲ ಬಂದಿದ್ದು ಟೂ ಹಂಡ್ರೆಡ್ ಇಯರ್ಸ್ ಅಪ್ರಾಕ್ಸಿಮೇಟ್ಲಿ. ಅದಕ್ಕೆ ಮುಂಚೆ ಎಲ್ಲ ರೈಲ್ ಇಲ್ಲ, ಬಸ್ ಇಲ್ಲ, ಏರೋಪ್ಲೇನ್ ಇಲ್ಲ. ಅಲ್ಲಿ ನೋಡಿ, ಅಲ್ಲಿ ಡೈಮಂಡ್ಸ್ ಕೊಟ್ಟಿದ್ದಾರೆ ನೋಡಿ, ದೊಡ್ಡ ದೊಡ್ಡ ಡೈಮಂಡ್ಸ್. ಆ ಡೈಮಂಡ್ಸ್ ಮೇಲೆ ನೈಟ್ ಚಂದ್ರನ ಬೆಳಕು ಬರುತ್ತೆ. ಆ ಬೆಳಕಿನಲ್ಲಿ ನಮಗೆ ಪ್ರಕಾಶತೆ ಸಿಗುತ್ತೆ, ಲೈಟ್. That is ಅಲ್ಲಿರುವಂಥ ಶ್ರೀಕೃಷ್ಣ ಶ್ರೀರಾಧರಿಗೆ, ದೇವತೆಗಳಿಗೆ ಅದೇ ಬೆಳಕು. ನೆಕ್ಸ್ಟ್ ಅಲ್ಲಿ ನೋಡಿ, ಅಲ್ಲಿರುವಂಥ ಪ್ರಾಣಿಗಳು ಸಹ ತುಂಬ ಹೇಗಿರೋ ಸಾತ್ವಿಕವಾಗಿರುತ್ತೆ. ಅಲ್ಲಿ ಹುಲಿ ಹಾವು ಪಕ್ಕ ಪಕ್ಕದಲ್ಲೇ ಇದೆ, ನೀರು ಕುಡಿತಾ ಇದೆ, ಯಾವುದೇ ವಿಧದಂಥ ಶತ್ರುತ್ವ ಇಲ್ಲ, ಇಲ್ಲ ಎನ್ಮಿಟಿ ಇಲ್ಲ. ನೆಕ್ಸ್ಟ್ ಒಂದು ಸಿಂಹ ಇದೆ, ಅದು ಆ್ಯಪಲ್ ತಿಂತಾ ಇದೆ ಮತ್ತು ದ್ರಾಕ್ಷಿ ತಿಂತಾ ಇದೆ, ಬಾಳೆ ಇರ್ತದೆ. ಅಂತೆ ಕ್ರೂರ ಮೃಗಗಳು ಸಹ ಹೇಗಿರುತ್ತೆ ಅಂತಂದರೆ ಸಾತ್ವಿಕವಾಗಿರುತ್ತೆ. ಯಾವುದೇ ಅದಕ್ಕೆ ಸಾತ್ವಿಕತೆ ಇದೆ ಅಂದರೆ ಹಿಂಗೆ ಅಲ್ಲಿರುವಂಥ ದೇವತೆಗಳು ಹೇಗಿರುತ್ತೆ. ನೆಕ್ಸ್ಟ್ ಬಾರ್ಟರ್ ಸಿಸ್ಟಮ್, ಅಲ್ಲಿ ಬಿಸ್ನೆಸ್ ಇರುತ್ತೆ, ಬಟ್ ಮನಿ ಇಲ್ಲ. ನೀವು ಪ್ರಿಂಟ್ ಮಾಡಿದ್ರೆ ಆ ಮನಿ ಇರಲ್ಲ. ಬಟ್ಟೆಗಳು ಮಾಡೋರು ಬಟ್ಟೆ ತಯಾರು ಮಾಡ್ಕೊತಾರೆ, ಅವ್ರ ಬದಲಿಗೆ ಅವರು ಡೈಮಂಡ್ಸ್ ಕೊಡ್ತಾರೆ. ಡೈಮಂಡ್ಸ್ ಕೊಡ್ತಾರೆ, ಡೈಮಂಡ್ ಅವ್ರು ಕೊಟ್ಟರೆ ಅವ್ರ ಬಟ್ಟೆಗಳು.
ಹೀಗೆ barter system, barter system, barter system ಅಲ್ಲಿ.
ಇನ್ನೇನು ವೃತ್ತಿ ಮಾಡಿ ಮಾಡ್ತಾರೆ. ಬಾರ್ಟರ್ ಸಿಸ್ಟಮ್, ಅವ್ರಿಗೆ ಬೇಕಾಗಿದ್ದು ಇವ್ರು ಕೊಡ್ತಾರೆ, ಇವ್ರಿಗೆ ಬೇಕಾಗಿದ್ದು ಅವ್ರು ಕೊಡ್ತಾರೆ.
Yes yes that is system ಅಲ್ಲಿ ಸತ್ಯುಗದಲ್ಲಿ ಹಾಗಿರುತ್ತೆ.
ಆ ರೀತಿ ಅಲ್ವಾ?
ಇಲ್ಲಿ ನಿಮ್ಗೆ ತೋರಿಸಿದೆ ಲಕ್ಷ್ಮೀನಾರಾಯಣ ಅಂದರೆ ಸತ್ಯುಗದಲ್ಲಿ ಒಂದೇ ರಾಜ, ಒಂದೇ ರಾಣಿ, ಒಂದೇ ಮತ, ಒಂದೇ ಭಾಷೆ. ಅದರಲ್ಲಿ ಡಿಫ್ರೆಂಟ್ ಇರಲ್ಲ. ಹಿಂದೂ, ಮುಸ್ಲಿಂ, ಯಾವುದಿರಲ್ಲ, ಎಲ್ಲ ದೇವತೆಗಳಂದ್ರೆ ದೇವತೆಗಳು. ಇವ ಅವ್ರು ನೋಡಿದ ತಕ್ಷಣ ನಮ್ಗೆ ಏನು ಅನ್ಸುತ್ತೆ ಅಂದರೆ ನಮಸ್ಕಾರ ಮಾಡಬೇಕು ಅನ್ಸುತ್ತೆ. ಏನೋ ನಮಗೆಲ್ಲ ಕೋರಿಕೆಗಳು ಹೇಳ್ಕೊಳ್ತೀವಲ್ವಾ. ಇಲ್ಲಿ ಭಗವಂತ ಹೇಳ್ತಾರೆ, ಮಕ್ಕಳೇ ನೀವು ಯಾಕೆ ಅವ್ರಿಗೆ ನಿಮ್ಗೆ ನಮಸ್ಕಾರ ಮಾಡ್ತೀರಾ? ನೀವು ಅವರು ನಮ್ಮ ಥರ ಇದ್ದಾರಲ್ವ, ನಮ್ಮ ಹೈಟ್ ಇದ್ದಾರೆ, ನಿಮಗೂ ಕಿರೀಟ ಎಲ್ಲ ಇಟ್ಬಿಟ್ಟು ಹೇಗಿರ್ತಾರೆ ಅವರೇ ದೇವತೆಗಳು ದೇವತೆಗಳು ಹಾಕ್ತೀವಲ್ಲ. ಆದರೆ ಅವರಲ್ಲಿರುವಂತಹ ದೈವಿ ಗುಣಗಳು ನಮ್ಮಲ್ಲಿಲ್ಲ, ನಮ್ಮಲ್ಲಿರುವಂಥ ಆಸುರಿ ಗುಣಗಳು ಅವರಲ್ಲಿಲ್ಲ. ನಮ್ಮಲ್ಲಿ ಕಾಮ, ಕ್ರೋಧ, ಲೋಭ, ಮೋಹಾಂಕಾರ, ಈರ್ಷ್ಯ, ದ್ವೇಷಗಳಿರೋ ಕಾರಣ ಅವರಲ್ಲಿರುವಂಥ ಪವಿತ್ರತೆ ಇದೆ, ಅವರೇ ಸುಖ ಇದೆ, ಶಾಂತಿ ಇದೆ, ಆನಂದ ಇದೆ. ಅದಕ್ಕೋಸ್ಕರ ಅವ್ರ ಮುಂದೆ ಹೋಗಿ ನಾವು ನಮಸ್ಕಾರ ಮಾಡ್ತೀವಿ. ಭಗವಂತ ಹೇಳ್ತಾರೆ, ಸಿಂಪಲ್, ನರುಡು ನಾರಾಯಣ ನಾರಿ ಲಕ್ಷ್ಮಿ ಆಗಬೇಕಂದ್ರೆ ಸಿಂಪಲ್, ಎಕ್ಸ್ಚೇಂಜ್ ಮಾಡಿಬಿಡಿ, ನನಗೆ ಕೊಟ್ಟುಬಿಡಿ, ನಿಮ್ಮಲ್ಲಿರುವಂಥ ವಿಕಾರಗಳು ಕೊಟ್ಟುಬಿಡಿ, ನೀವು ದೇವತೆಗಳಾಗಿ. ಅಲ್ಲಿ ಸ್ಕೂಲ್ ಇರುತ್ತೆ ಅನ್ನೋದು ಯಾವ ಆ ಸ್ಕೂಲಲ್ಲಿ ಏನಿರುತ್ತೆ? Art, this is art. ಅಲ್ಲಿರುವಂಥ ಆರ್ಟ್ ಇದೆ. ಸ್ಕೂಲ್ ಮಕ್ಕಳು ಬೇಕೇ ಬೇಕಲ್ವಾ, ಇದೇ ಆರ್ಟ್, ಮತ್ತೆ ಯಾವುದೂ ಇಲ್ಲ. ಅವರು ಎಮ್ ಬಿ ಬಿ ಎಸ್ ಓದೋ ಅವಶ್ಯಕತೆ ಇಲ್ಲ, ಪೊಲೀಸ್ ಅವಶ್ಯಕತೆ ಇಲ್ಲ, ಅಲ್ಲಿ ಪೊಲೀಸ್ ಸ್ಟೇಷನ್ ಇಲ್ಲ, ಹಾಸ್ಪಿಟಲ್ ಇಲ್ಲ, ಏನೂ ಇರಲ್ಲ. ಅದಕ್ಕೋಸ್ಕರ ಡಾಕ್ಟರ್ಸ್ ಬೇಕಾಗಿಲ್ಲ, ಲಾಯರ್ಸ್ ಬೇಕಾಗಿಲ್ಲ, ಕೋರ್ಟ್ ಬೇಕಾಗಿಲ್ಲ. ರೈಟ್. ಇಲ್ಲಿ ನಾವು ತಾವು ನೋಡ್ತಾ ಇದ್ದೀರಾ, ಶ್ರೀಕೃಷ್ಣ ಶ್ರೀರಾಧೆ ನಾವು ಚಿಕ್ಕವರಾಗಿ ನೋಡ್ತೀವಿ ಯಾವಾಗ, ಲಕ್ಷ್ಮೀನಾರಾಯಣ ದೊಡ್ಡವರಾಗಿ ತೋರಿಸ್ತಾರೆ. ಈ ರಹಸ್ಯವನ್ನು ಭಗವಂತ ಹೇಳ್ತಾರೆ. ಶ್ರೀಕೃಷ್ಣನೇ ದೊಡ್ಡವರಾದ್ಮೇಲೆ ಅವರಿಬ್ಬರಿಗೆ ಕಲ್ಯಾಣ ಆಗುತ್ತೆ, ಹೆಸರುಗಳು ಚೇಂಜ್ ಆಗ್ಬಿಡುತ್ತೆ. Krishna becomes Narayana, Radhe becomes Lakshmi. ಅದಕ್ಕೋಸ್ಕರ ಅವರು ಯಾವಾಗಲೂ ದೊಡ್ಡವರಾಗೆ ತೋರಿಸ್ತಾರೆ, ಚಿಕ್ಕವರಾಗಿ ತೋರಿಸಲ್ಲ ಅವರು. ನೆಕ್ಸ್ಟ್ ಪ್ರಕೃತಿ ನನಗೆ ಹೇಗಿರುತ್ತೆ, ಪ್ರಕೃತಿ ನಮ್ಮ ಅಧೀನದಲ್ಲಿರುತ್ತೆ. ನಿಮಗೆ ಹೇಗೆ ಬೇಕೋ, ಯಾವಾಗ ನೀವು ಏನು ಕರೀತೀರ ಅದೆಲ್ಲ ನಡೀತದೆ. ನೆಕ್ಸ್ಟ್ ಇವಾಗ ತಾವು ಡೆಲ್ಲಿಗೆ ಹೋಗ್ಬೇಕು, ಏರೋಪ್ಲೇನ್ ಹೋಗ್ಬಿಡ್ತೀರ, ಅಲ್ಲಿ ಅಲ್ಲಿ ಸತ್ಯದಲ್ಲಿ ಏರೋಪ್ಲೇನ್ ಪುಷ್ಪ ವಿಮಾನ, ನೋ ಪೆಟ್ರೋಲ್ ನೋ ಡೀಸೆಲ್, ಪುಷ್ಪ ವಿಮಾನದಲ್ಲಿ ಓಡಾಡ್ತಾರೆ. ಒಂದು ಸೆಕೆಂಡಲ್ಲಿ ಕೂತ್ಕೊಂಡು ಇಲ್ಲಿ ಅಂದರೆ ಡೆಲ್ಲಿ ತಗೊಂಡು. ಫುಲ್ ಶಾಂತಿ, ಪ್ಲೀಸ್.
ಹತ್ತತ್ತು ಸರಿ.
ಇಂಥ ಸತ್ಯುಗ ನನಗೆ.
ಬರ್ರಿ.
ಹೌದಾ? ಸರಿ.
ನೋಡು,
ಹಾಂ, ಮೈನ್ಸ್ ಮೈನ್ಸ್
ಅಣ್ಣ, ಮೈಂಡ್ ಸ್ಪಾ ಇದೆ ಅಣ್ಣ, ಇವಾಗ ಬಂದಿದ್ದೆ ರೆಡಿ ಇದೆ ಮಾಡಿ.
ಪ್ರಸಾದ ಪ್ರಸಾದ
ಅಲ್ಲ, ಪ್ರಸಾದ ರೆಡಿ ಇದೆ.
ಬೇಡ, ಇನ್ನೇನು ಬೇಡ.
ಸ್ವಲ್ಪ ತಗೊಳ್ಳಿ ಅಣ್ಣ. ಇಲ್ಲೇ ಅಣ್ಣ, ಬನ್ನಿ ಅಣ್ಣ, ಬನ್ನಿ.
ಎರಡು ನಿಮಿಷ ಅಷ್ಟೇ.
ಬನ್ನಿ ಅಣ್ಣ, ಎರಡೇ ನಿಮಿಷ ಬನ್ನಿ ಅಣ್ಣ, ಟೈಮ್ ಆಯಿತು.
ಈಗ ಟೈಮ್ ಆಯಿತು, ಹೇಗೆ ಎಲ್ಲಿ ಮನೆಗೆ ಹೋದ್ರೂ ತಗೊಳ್ಳೇಬೇಕಲ್ವಾ?
ಹಾಂ.
ಬರೋಣ.